ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ಅನ್ಫಿಲ್ಟರ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಫಿನಾಲೆಯನ್ನ ತಲುಪ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಮುಗ್ದು ಹೋಗ್ತಾ ಇದೆ. ಇಂತಹ ಸಂದರ್ಭದಲ್ಲೇ ವಿನಯ್ ವರ್ಸಸ್ ಪ್ರತಾಪ್ ಅನ್ನುವಂತಹ ಚಿತ್ರಣ ಬಿಗ್ ಬಾಸ್ ಮನೆಯಲ್ಲಿ ನಿರ್ಮಾಣ ಆಗಿದೆ. ಎಲ್ಲೆ ಮೀರಿ ವಿನಯ್ ಪ್ರತಾಪ್ಗೆ ಕೌಂಟರ್ ಕೊಟ್ಟರು, ಪ್ರತಾಪ್ ವಿನಯ್ ಮಾತಿಗೆ ಎದುರಾಗಿ ಇನ್ನ ಕೌಂಟರ್ ಕೊಟ್ರು. ಯಾಕಂದ್ರೆ ವಿನಯ್ ಚೀಪ್ ಗಿಮಿಕ್ಸ್ ವಿರುದ್ಧ ಎಲ್ಲ ಮಾತನಾಡಿದ್ರು. ಪ್ರತಾಪ್ ನೀನು ಚೀಪ್ ಕಾಂಟ್ರವರ್ಸಿ ಮಾಡ್ಕೊಂಡು ಬಂದಿದ್ಯಾ ಅನ್ನುವಂತಹ ಅರ್ಥದಲ್ಲಿ ಇಂಡೈರೆಕ್ಟ್ ಆಗಿ ಮಾತಾಡಿದ್ರು. ಸೊ ಪ್ರತಾಪ್ ಕೂಡ ಕೌಂಟರ್ ಕೊಟ್ಟಿದ್ದಾರೆ ಅವರ ಮಾತುಗಳಿಗೆ, ಪ್ರತಿಯೊಂದು ಮಾತುಗೂ ಕೂಡ ಕೌಂಟರ್ ಕೊಟ್ಟಿದ್ದಾರೆ. ಎಲ್ಲಿವರೆಗೂ ಇವರ ಮಾತುಗೆ ಲಗಾಮ್ ಇಲ್ವೋ, ಎಲ್ಲಿವರೆಗೂ ಇವರ ನಾಲಿಗೆಗೆ ಲಗಾಮ್ ಇಲ್ವೋ ಅಲ್ಲಿವರೆಗೂ ಬಿಗ್ ಬಾಸ್ ಮನೆಯ ಒಳಗಡೆ ಇರೋದಕ್ಕೆ ವಿನಯ್ ಗೌಡಗೆ ಅರ್ಹತೆ ಇಲ್ಲ ಅಂತ ನೇರವಾಗಿ ಡೈರೆಕ್ಟ್ ಆಗಿ ವಾಗ್ದಾಳಿ ಮಾಡಿದ್ದಾರೆ. ಸದ್ಯ ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತಹ ಹೊತ್ತಲ್ಲೇ ಎಕ್ಸ್ಕ್ಲೂಸಿವ್ ಆಗಿ ಇನ್ನೊಂದು ಇನ್ಫಾರ್ಮೇಶನ್ ಲಭ್ಯ ಆಗಿರೋದು ಏನಂದ್ರೆ, ಡ್ರೋನ್ ಪ್ರತಾಪ್ ಅವರ ತಂದೆ ಬಿಗ್ ಬಾಸ್ ಮನೆಯೊಳಗಡೆ ಹೋಗ್ತಾರಂತೆ. ತನ್ನ ಮಗನನ್ನ ಅಷ್ಟೊಂದು ತುಚ್ಛವಾಗಿ ಅಷ್ಟೊಂದು ನಿಂದನೆ ಮಾಡಿರುವಂತಹ ವಿನಯ್ಗೆ ಡ್ರೋನ್ ಪ್ರತಾಪ್ ಅವರ ತಂದೆಯ ಬಳಿ ಸಾಲು ಸಾಲು ಪ್ರಶ್ನೆ ಇದೆಯಂತೆ. ಆ ಪ್ರಶ್ನೆಗಳು ಏನಂತ ಹೇಳ್ತಾ ಹೋಗ್ತೀನಿ. ನನ್ನ ಮಗ ಏನಾದ್ರೂ ಕಳ್ತನ ಮಾಡಿದ್ನಾ, ವಿನಯ್ ಗೌಡ ಅವರ ದುಡ್ಡು ಕಿತ್ಕೊಂಡಿದ್ನಾ, ವಿನಯ್ ಗೌಡ ಅವರ ಮನೇಲಿ ಏನಾದ್ರೂ ಕನ್ನ ಹಾಕಿದ್ನಾ, ಅಥವಾ ವಿನಯ್ ಗೌಡ ಹೆಸರು ಹೇಳ್ಕೊಂಡು ಯಾರ ಹತ್ರ ಆದ್ರೂ ದುಡ್ಡು ಹೊಡೆದಿದ್ನಾ, ಇದ್ಯಾವ ಕೆಲಸವನ್ನೂ ಮಾಡಿಲ್ಲ. ಜೊತೆಗೆ ಸಮಾಜದಲ್ಲಿ ಯಾರ್ದಾದ್ರೂ ದುಡ್ಡು ಕದ್ದಿದ್ನಾ ಅಥವಾ ದುಡ್ಡು ಹೊಡೆದಿದ್ನಾ, ಇನ್ನೊಬ್ರ ಹೆಸರು ಹೇಳ್ಕೊಂಡು ಏನಾದ್ರೂ ದುಡ್ಡು ತೆಗೆದಿದ್ನಾ, ಇದು ಯಾವುದನ್ನೂ ಮಾಡದೆ ಸುಮ್ಮನೆ ಅವನ ಮೇಲೆ ಈ ರೀತಿಯಾಗಿ ಅವನನ್ನ ಟಾರ್ಗೆಟ್ ಮಾಡ್ತಿರೋದು ಎಷ್ಟು ಸರಿ? ಅವನು ಮಾಡಿರುವಂತಹ ತಪ್ಪಿಗೆ ಅವನು ಇಷ್ಟು ದಿನ ಅನುಭವಿಸಿರುವಂತಹ ಆ ಪಶ್ಚಾತ್ತಾಪವೇ ಸಾಕು. ಅದಕ್ಕಿಂತ ಜಾಸ್ತಿ ಈಗ ಎಲ್ಲ ಮುಗಿದೋಯ್ತು ಅನ್ನೋಷ್ಟರಲ್ಲಿ ಮತ್ತೆ ಹಳೆಯ ಗಾಯನ ಕಿದಕ್ತಾ ಇದ್ದಾರೆ, ಕೆರಿತಾ ಇರುವಂತಹ ಕೆಲಸವನ್ನ ವಿನಯ್ ಗೌಡ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಪ್ರಶ್ನೆಗಳನ್ನ ಡ್ರೋನ್ ಪ್ರತಾಪ್ ಅವರ ತಂದೆ ವಿನಯ್ ಗೌಡ ಅವ್ರಿಗೆ ಕೇಳಬೇಕಿದೆಯಂತೆ. ವಿನಯ್ ಅವ್ರಿಗೆ ನೇರವಾಗಿ ಒಂದಷ್ಟು ಪ್ರಶ್ನೆಗಳನ್ನ ಕೇಳಬೇಕಿತ್ತಂತೆ. ಸೊ ಈ ಕಾರಣಕ್ಕೋಸ್ಕರ ಬಿಗ್ ಬಾಸ್ ಟೀಮ್ ಕೂಡ ಅವರ ಟಿ ಆರ್ ಪಿನೂ ಜಾಸ್ತಿ ಆಗುತ್ತೆ ಡ್ರೋನ್ ಪ್ರತಾಪ್ ಅವರ ತಂದೆ ಎರಡನೇ ಸಲ ಮನೆ ಒಳಗಡೆ ಹೋದ್ರೆ. ಸೊ ಎಲ್ಲ ಉದ್ದೇಶದಿಂದ ಡ್ರೋನ್ ಪ್ರತಾಪ್ ಅವರ ತಂದೆಯನ್ನ ಮನೆಯ ಒಳಗಡೆ ಬಿಟ್ಕೊಳ್ಳುವಂತಹ ಸಾಧ್ಯತೆ ಇದೆಯಂತೆ. ಇವತ್ತು ಇಲ್ಲ ನಾಳೆಯ ಎಪಿಸೋಡ್ನಲ್ಲಿ ಡ್ರೋನ್ ಪ್ರತಾಪ್ ತಂದೆ ಈ ವೀಕಲ್ಲೇ ಒಟ್ಟಾರೆಯಾಗಿ ಬಿಗ್ ಬಾಸ್ ಮನೆ ಒಳಗಡೆ ಮತ್ತೆ ಎಂಟ್ರಿ ಆಗ್ತಾರಂತೆ.